ಇಡೀ ಕರ್ನಾಟಕ ರಾಜ್ಯದ ಉಸ್ತುವಾರಿ అయిన ಸುರ್ಜಿವಾಲರು ಕೋಡೆ ಪಂಡಿರದ ಆನಂದ ಪಂಡ ದಕ್ಷಿಣ ಕನ್ನಡ ಜಿಲ್ಲೆದ ಟೈಗರ್ ಪಂಡ ದಕ್ಷಿಣ ಕನ್ನಡ ಜಿಲ್ಲೆದ ಹುಲಿ ಏರು ಬಂಡ ನಮ್ಮ ಕ್ಷೇತ್ರದ ಶಾಸಕರ ಸನ್ಮಾನ ಅಶೋಕ್ ಕುಮಾರ್ ರೈಕುಲು. ಇದು ಭಾರಿ ರೀತಿಯ ಬಿಟ್ಟ ಪ್ರಚಾರ ಅಂದ್ರೆ ಅರ್ಥ ದಕ್ಷಿಣ ಕನ್ನಡದ ಜಿಲ್ಲೆದ ಪಿಲಿ ಆ ಪುತ್ತೂರು ಕ್ಷೇತ್ರದ ಶಾಸಕರ ನೆನಪು ಅಭಿಮಾನ ನಂಗೆ ಕೇಪಲ ಖಂಡಿತವಾದ ಬೋರ್ಡು. ಇದು ಸಮೇತ ಅಧ್ಯಕ್ಷ ಸ್ಥಾನ ಸನ್ಮಾನ ಅಶೋಕ್ ಕುಮಾರ್ ವಹಿಸಂದಿರು. ಪುತ್ತೂರು ಬ್ಲಾಕ್ದ ಸರಳತೆ, ಸಜ್ಜನಿಕೆ, ಒಂದು ಶಿಸ್ತುಬದ್ಧವಾದ ಕೆಲಸ ಮನ್ಪಣಂಚಿನ ನಮ್ಮ ಮಾತೆಲ್ಲ ಪ್ರೀತಿದ ಗೌರವಾನ್ವಿತ MB Vishwanath ರೈಕುಲೆ. ಅಂಚನೆ ಪುತ್ತೂರು ವಿಧಾನಸಭಾ ಕ್ಷೇತ್ರದ ನನಂಜು ಬ್ಲಾಕ್ ವಿಟ್ಲ uppinangady ಬ್ಲಾಕ್ ಕಾಂಗ್ರೆಸ್ದ ಒಂದು ಸಮರ್ಥ ಕ್ರಿಯಾಶೀಲ ಶಿಸ್ತುಬದ್ಧವಾಯಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಯಿನ ಆತ್ಮೀಯರಾಯನ ಡಾಕ್ಟರ್ ರಾಜಾರಾಮರೇ, ಪುತ್ತೂರು ವಿಧಾನಸಭಾ ಕ್ಷೇತ್ರದ ಪ್ರಚಾರ ಸಮಿತಿಯ ಉಸ್ತುವಾರಿ ತಂದು ಬಾರಿ ಯಶಸ್ವಿಯಾದ ಕಾರ್ಯನಿರ್ವಹಣೆ ಮನ್ಪಣಂಚಿನ ಪಕ್ಷದ ಕ್ರಿಯಾಶೀಲ ಮುಖಂಡ ಎನ್ನ ಆತ್ಮೀಯರನ್ನ ಕಾವು ಯಮನ ಶೆಟ್ರೆ, ನಗರ ಕಾಂಗ್ರೆಸ್ನ ಅಧ್ಯಕ್ಷರ ಸ್ನೇಹಿತರಾದ ಮೊಹಮ್ಮದ್ ಅಲಿ ವೇದಿಕೆಡೆ, ಅಂಚನೆ ಬಾರಿ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಬಾರಿ ಮಲ್ಲ ಲೀಡರ್ ನಕಲು ಮಾತೆರ್ಲ ಪ್ರಭಾವಿ ನಾಯಕರ ನಕಲು ವೇದಿಕೆಯಲ್ಲಿ ಭಾರಿ ಸಂಖ್ಯೆಡೆ ಎನ್ನ ಪ್ರೀತಿದ ಮಾತ ಎನ್ನ ಕಾಂಗ್ರೆಸ್ ಪಕ್ಷದ ನಾಯಕರ ನಕಲೆ ಭಾರಿ ಸಂಖ್ಯೆಡಿ ಎಲ್ಲ ನಡಪಿನ ಚುನಾವಣೆ ಪದ್ಮರಾಜರನೇ ಪುತ್ತೂರು ವಿಧಾನಸಭಾ ಕ್ಷೇತ್ರಡು ಅತ್ಯಂತ ಹೆಚ್ಚಿನ ಸ್ಪಷ್ಟವಾಯಿನ ಬಹುಮತ ದತ್ತು ಕೊರ್ಪಂದ ಅನುಪಣ ನಿರ್ಧಾರದ ಬತ್ತನ ಕಾಂಗ್ರೆಸ್ ಪಕ್ಷದ ಮಾತ ಕಾರ್ಯಕರ್ತ ಅಭಿಮಾನಿ ಬಂಧುಲೆ, ನಮ್ಮ ಮಾತ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗೂ ಸಂಪೂರ್ಣವಾದ ಇದು ಸಹಕಾರ ಕೊರ್ಪಣ ಎನ್ನ ಪ್ರೀತಿದ ಪತ್ರಿಕಾ ಮಾಧ್ಯಮದ ಮಾತೆಯನ್ನ ಸ್ನೇಹಿತರನಕ್ಲೆ. ಇನಿ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಪ್ರಚಾರ ಸಭೆತ ಸಮಾರೋಪವನ್ನು ಪನೊಳಿ ದಾನ ಬಂಡ ಎಲ್ಲ 6 ಗಂಟೆಗೆ ಸಾರ್ವಜನಿಕವಾದ ಮಾತ ಪ್ರಚಾರರು ನಮ್ಮ ಚುನಾವಣಾ ಆ ಒಂದು ವಿಧಿತ ಪ್ರಕಾರ ನಮ್ಮ ಇನಿ ಮಣಿಪರದಾನ ಸಾಧ್ಯ ಆಪದ ಎಲ್ಲೆಡ್ದು ಬುಕ್ಕ ಎಲ್ಲ ದಿನ ಕೇವಲ ಆ ಅಕ್ಲಕ್ಲ ಬೂತುಡು ನಮ್ಮ ಇಲ್ಲಿಲ್ಲಡೆ ಪೋಪನ ಕೆಲಸ ಕಾರ್ಯ ಎಲ್ಲಂಜಿಲ ಮನ್ಪುಣಂಜಿಲ ಅವಕಾಶ ಖಂಡಿತವಾದುಂಡು. ಕೇವಲ ನಾನು ರಡ್ಡೇ ದಿನ ಇಪ್ಪಣಂಚಿನ ಸಂದರ್ಭ ಈ ಎಲ್ಲೆಲ್ಲ ಎಲ್ಲಂಜಿಲ ಈ ಒಂದು ಎಲ್ಲೆಲ್ಲ ಎಲ್ಲಂಜಿಲ ರಡ್ಡು ದಿನ ನಮ್ಮ ಮಾತೆಲ್ಲ ರಾತ್ರಿ ಬಗಲ ಬೆನ್ಪುಣ ಮುಖಾಂತರ ಇನ್ನು ಬಿಜೆಪಿ ಒಂದು ಮಲ್ಲ ಸವಾಲು ಕೊರ್ಪಣ ಮುಖಾಂತರ ನಮ್ಮ ಪಕ್ಷದ ಕಾರ್ಯಕರ್ತರ ದಿಕ್ಕಿಲೇಬುಕ ಅಭಿಮಾನಿಗಳ ಮಾತಿನ ಒಟ್ಟಿಗೆ ಸೇರೊಂದು ಇನ್ನು ಸನ್ಮಾನ ಪದ್ಮರಾಜರಿಗೆ ಪುತ್ತೂರು ವಿಧಾನಸಭಾ ಕ್ಷೇತ್ರಡು ಸನ್ಮಾನ ಅಶೋಕ್ ಕುಮಾರ್ ರೈಕಲು ಪದ್ಮರಾಜರಿಗೆ ಎಂಚರಂಜು ಭರವಸೆ ಕೊಡ್ತೀರಾ.
25,000 ಓಟದ ಅಂತರ ಏನು ಪುತ್ತೂರು ಕ್ಷೇತ್ರದ ದತ್ತದ ಕೊರ್ಪಂದ ನಮ್ಮ ಭರವಸೆ ಇದು ನಮ್ಮ ಅಶೋಕ್ ಕುಮಾರ್ ರೈಕಲು ಕೊಡ್ತೇನೆ. ಅಶೋಕ್ ಕುಮಾರ್ ರೈಕಲು ಆ ಭರವಸೆ ಕೊಡ್ತೇನೆ. ಪುತ್ತೂರು ವಿಧಾನಸಭಾ ಕ್ಷೇತ್ರದ ಸಮಸ್ತ ಮತದಾರ ಬಂಧುలను ಇನಿ ಒಂದೊಂದು ಪುತ್ತೂರು ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅರ್ಪಣಾ ಮನೋಭಾವನೆ ಕೆಲಸವನ್ನು ಪುನಃ ಎನ್ನಂಚಿನ ದಿಕ್ಕಲ್ಲಂಚಿನ ಪಕ್ಷದ ಕಾರ್ಯಕರ್ತರ ನಂಬೊಂದು ಸನ್ಮಾನ್ಯ ಅಶೋಕ್ ಕುಮಾರ್ ರೈಕಲಿ ಪಾತ್ರ ಕೊಡ್ತಿರೋದು ಬಡ ವಿಚಾರ ನಮ್ಮ ಇನ್ನು ಮಾತ್ರ ನೆನಪು ಅವಶ್ಯಕತೆ ಉಂಟು. ಆರು ಕೊರ್ನ ಎಂಚಿನ ಒಂಜಿ ಪಾತ್ರ ಉಂಡ, ಆರು ಕೊರ್ನ ಭರವಸೆ ಎಂಚಿನ ಉಂಡ, ಇನ್ನು ಆ ಭರವಸೆ ಈಡೇರಿಸವನಂಚಿನ ಮಲ್ಲ ಜವಾಬ್ದಾರಿದ ಕೆಲಸ ಖಂಡಿತವಾದ ನಮ್ಮ ಚುನಾವಣೆದ ದಿನ ಮನ್ಪಡು ಅನ್ಪಡ ಒಂಜಿ ವಿಚಾರಣೆ ಯಾನು ಈ ಸಂದರ್ಭ ಪ್ರಸ್ತಾಪನೆ ಇಚ್ಛೆ ಪಡ್ಪೆ. ಬಹುಶಃ ಕಳೆದ 33 ವರ್ಷ ನಮ್ಮ ಆಲೋಚನೆ ಮನ್ಪಡು, ಗಂಭೀರವಾದ ಆಲೋಚನೆ ಮನ್ಪಡು. 33 ವರ್ಷಗಳು ದಕ್ಷಿಣ ಕನ್ನಡ ಜಿಲ್ಲೆಯ ಭಾರತೀಯ ಜನತಾ ಪಕ್ಷದ ಪಾರ್ಲಿಮೆಂಟ್ ಮೆಂಬರ್ ಆಯ್ಕೆ ಅಪನಂಚಿನ ವಿಚಾರ. 33 ವರ್ಷಗಳು ಕಾಂಗ್ರೆಸ್ ಪಕ್ಷದ ಪಾರ್ಲಿಮೆಂಟ್ ಸದಸ್ಯರನಕಲ ಮೌನ ತೂಪನ ಅವಕಾಶ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಲ್ಲಿ ನಂಗೆ ಇದ್ಯಾನ ನನ್ನ ದುರಾದೃಷ್ಟದ ಪಾತ್ರ ಯಾನಿ ಸಂದರ್ಭ ಇಚ್ಛೆ ಪಡ್ಪೆ. ಆ 33 ವರ್ಷಗಳು ಇನ್ನು ಬಿಜೆಪಿದ ಪಾರ್ಲಿಮೆಂಟ್ ಮೆಂಬರ್ ದಕ್ಷಿಣ ಕನ್ನಡ ಜಿಲ್ಲೆಗೆ ದಾಯ್ತು ಅಭಿವೃದ್ಧಿ ಕೆಲಸ ಕಾರ್ಯ ಮಂತೀರಿ. ಕೇಂದ್ರ ಸರ್ಕಾರದ ಒಮ್ಮೆ ಒಂದು ಯೋಜನೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಕೊಡಪಣಚರ ಕೆಲಸ, ಕೊಡತ್ತದ ಕೊರ್ಪಣಚರ ಕೆಲಸ ಈ ಬಿಜೆಪಿದ ಪಾರ್ಲಿಮೆಂಟ್ ಮೆಂಬರ್ ನಕಲ ಮಂತರ ಆಲೋಚನೆ ಖಂಡಿತವಾದ ಇನ್ನು ಮನ್ಪಡೆಯ ಅವಶ್ಯಕತೆ ಉಂಟು. ಇನ್ನು ಕೇಂದ್ರ ಸರ್ಕಾರ ಕೊರ್ಪಣ ಅನುದಾನ ಹೆಚ್ಚಿನ ಒಂದು ಪಾರ್ಲಿಮೆಂಟ್ ಮೆಂಬರ್ಗೆ ಒಂದು ವರ್ಷಡು 5 ಕೋಟಿ ರೂಪಾಯಿ, ಒಂದು ವರ್ಷ 5 ಕೋಟಿ ರೂಪಾಯಿ ಕೊರ್ಪಣ ಕೇಂದ್ರ ಸರ್ಕಾರದ ಅನುದಾನ. 33 ವರ್ಷ 7 ಕೋಟಿ ರೂಪಾಯಿ ಆಂಡ ಲೆಕ್ಕ ಪಾಡಂದು ಇದು ಯಾರು ನಮ್ಮ ಪ್ರಶ್ನೆ ಮನ್ಪಡು. ಪುತ್ತೂರು ವಿಧಾನಸಭಾ ಕ್ಷೇತ್ರವು ಅತ್ತರ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಓದೊಂಜಿ ಗ್ರಾಮೀಣ ಪ್ರದೇಶ. ಇನ್ನು ಭಾರತೀಯ ಜನತಾ ಪಕ್ಷದ ಪಾರ್ಲಿಮೆಂಟ್ ಮೆಂಬರ್ ಅಕ್ಲ ಕೊಡುಗೆದಾಯ್ತಾ, ಅಕ್ಲ ಅಭಿವೃದ್ಧಿ ಕೆಲಸ ಕಾರ್ಯದಾಯ್ತಾ, ವಾರೀತಿದ ಇನ್ನು ಪರ್ಪಣ ತೀರ್ಥ ಕೆಲಸ ಇಪ್ಪು, ಆತನ ರಸ್ತೆದ ಅಭಿವೃದ್ಧಿ ಕೆಲಸ ಕಾರ್ಯ ಇಪ್ಪು, ಆತನ ಸರ್ಕಾರಿ ಶಾಲೆ ಕಾಲೇಜಿ ಕಟ್ಟಡಗಳಿಗೆ ಅಕಲ ದಾಯ್ತ ಅನುದಾನ ಕೊಡ್ತೀರಿ, ವಾರಿತ ಅಭಿವೃದ್ಧಿ ಕೆಲಸ ಕಾರ್ಯ ಬಂತಾರೆ ನಮ್ಮ ವಿಮರ್ಶೆ ಮಂತನ ಸತ್ಯವಾದ ಆತ್ಮವಿಮರ್ಶೆಯನ್ನು ಪಡೆದ ಆತ್ಮಾವಲೋಕ ಮನ್ಪಡ ಮಕ್ಕಳ ನಿರ್ಧಾರ ಉವೇರಿತ ಅಭಿವೃದ್ಧಿ ಕೆಲಸ ಕಾರ್ಯ ಇದ್ದಿ. ಓಲಾದ ಬಿಜೆಪಿದ ಕಾರ್ಯಕರ್ತ ಇಲ್ಲದ ಪೋಪನಂಚನ, ಬಿಜೆಪಿದ ನಾಯಕರನ್ನ ಇಲ್ಲದ ಪೋಪನಂಚನ ಅಡ್ಡ ರಸ್ತೆ ಓಲ ಅಭಿವೃದ್ಧಿ ಮಂತನ ಬುಡ್ನ ಸಾರ್ವಜನಿಕರಿಗೆ ಉಪಕಾರಾಪಣ, ಸರ್ವ ಸಾರ್ವಜನಿಕ ಸಮಸ್ತವಾದ ನಾಗರಿಕ ಬಂಧುಗಳಿಗೆ ಸಹಾಯಪಣ, ಉವೇರಿತ ಅಭಿವೃದ್ಧಿ ಕೆಲಸ ಮಾಡ್ಪಂದ್ರ ಒಂದು ರೀತಿಯ ದೂರದೃಷ್ಟಿ ಇದ್ದಿನ ಕೇವಲ ಕೋಮುವಾದ ಜಾತಿವಾದದ ಮುಖಾಂತರ ರಾಜಕೀಯ ಮಂತ್ರ ಈ ದರಿದ್ರ ಬಿಜೆಪಿನೇ ಎಲ್ಲ ಚುನಾವಣೆ ನಮ್ಮ ಸಮುದ್ರದ ಒಯ್ತರು ಕೂಡ ಕೆಲಸ ನಮ್ಮ ಪ್ರೀತಿದ ಕಾಂಗ್ರೆಸ್ ಕಾರ್ಯಕರ್ತ ಮಧ್ಯೆ ಮನ್ಪಡದ ಅವಶ್ಯಕತೆ ಉಂಟು.
ನಂಗೆ ಜಿಲ್ಲೆಯ ಸೌಹಾರ್ದದ ಬೋರ್ಡು, ನಂಗೆ ಜಿಲ್ಲೆ ಸಹಬಾಳ್ವೆ ಬೋರ್ಡು, ಜಾತಿ ಮತ ಧರ್ಮ ಬುಡುದು ಒಂಜೆ ಅಪ್ಪಲೆಕ ಬದುಕುವಂತ ಒಂದು ಸುಂದರವಾಯಿನ ಬಲಿಷ್ಠವಾಯಿನ ಜಾತ್ಯಾತೀತವಾಯಿನ ಸಮಾಜ ನಿರ್ಮಾಣ ಮಾಡಿಕೊಡ್ದಾಂಡ ಎಲ್ಲ ಚುನಾವಣೆ ಕಾಂಗ್ರೆಸ್ ಪಕ್ಷ ಸನ್ಮಾನ್ಯ ಪದ್ಮರಾಜರಿ ಗೆಲ್ತನ ಮಾತ್ರ ಸಾಧ್ಯ ತಂದೆ. ಬಿಜೆಪಿ ದಾಖಲೆ ಬಹುಶಃ ವಾರೀತಿನ ಇನಿ ಜಾತಿ ಧರ್ಮ ಮನಪಡದ ಬೇತದಲ್ಲ ಮನಪಡ ವಿಚಾರ ಇದ್ದಿ. ಇನಿ 10 ವರ್ಷ ಕೇಂದ್ರ ಸರ್ಕಾರ, ಇನಿ ಕೇಂದ್ರ ಸರ್ಕಾರ ಬಿಜೆಪಿ ನೇತೃತ್ವ ಸರ್ಕಾರ, ನಮ್ಮ ಪನ್ಪಡ ಬಿಜೆಪಿದ ಸರ್ಕಾರ ಅಂದ್ರೆ ಬಿಜೆಪಿ ಪನ್ಪಡ ಮೋದಿ ಸರ್ಕಾರ. ಉಳೈ ಪಡೆ 10 ವರ್ಷದ ಬಿಜೆಪಿದ ಸರ್ಕಾರ ಇಡೀ ದೇಶದ ಬಗ್ಗೆ ವಾರಿತ ಚಿಂತನೆ ಮಾಡ್ತದೆ. ಅಥವಾ ಈ ದೇಶದ ಹೊಸ ಹೊಸ ಯೋಜನೆಗಳ ಬಗ್ಗೆ ದಾಯ್ತಲ್ಲ ಚಿಂತನೆ ಮಾಡ್ತೀರಾ? ಈಕೆಲ್ಲ ಬಿಜೆಪಿ ಸರ್ಕಾರ ಬತ್ತಿರೋದು ಬುಕ್ಕ ದಕ್ಷಿಣ ಇಡೀ ಭಾರತ ದೇಶ ಒಂದು ಅರಾಜಕತೆಗೆ ಇನಿ ಪೋಯಿನತ್ತಂದೆ ವೇರ್ತ ಅಭಿವೃದ್ಧಿ ಕೆಲಸ ಕಾರ್ಯ ಇದ್ದಿ, ಜನಕುಲಕ್ಕೆ ಬೋಡನ ಜನಪರವಾದ ಕೆಲಸ ಕಾರ್ಯ ಇದ್ದಿ. ಇನ್ನು ಕೇವಲ ಕೋಮುವಾದದ ಮುಖಾಂತರ ಇನಿ ಸರ್ಕಾರ ನಮ್ಮನ್ನು ಮಾತ ಮೋನೆ ಅಂಚಿಂಚಿ ಮನ್ಪಡ ಕೆಲಸ ತಂದೆ ನಮ್ಮ ಮಾತೆಲ್ಲ ಒಂಜಿ ಯಾವಡು ಅನ್ಪಡ ವಿಚಾರ ಈ ಬಿಜೆಪಿ ಸರ್ಕಾರ ಮಂತಿ ಅನ್ಪಡ ವಿಚಾರ ನಮ್ಮ ಮಾತಿನ ಅರ್ಥ ಮಾಡ್ಬಿಡ ಅವಶ್ಯಕತೆ ಉಂಟು. ಇನ್ನು ಪ್ರಬುದ್ಧ ಮತದಾರರಿಗೆ ನಮ್ಗಿನ ಜವಾಬ್ದಾರಿ ಉಂಟು, ಪ್ರಜ್ಞಾವಂತ ಮತದಾರರಿಗೆ ನಮ್ಗಿನ ಜವಾಬ್ದಾರಿ ಉಂಟು. ಪ್ರತಿಭಾವಂತ, ಪ್ರಜ್ಞಾವಂತ, ವಿದ್ಯಾವಂತ, ಬುದ್ಧಿವಂತ ನಾಗರಿಕ ಬಂಧುಗಳು ನಮ್ಮ ಇಂಜಿ ಕಠಿಣವಾದ ನಿರ್ಧಾರ ಮನ್ಪಡು ಭಾರತೀಯ ಜನತಾ ಪಕ್ಷನು ವಾರೀತಿನ ಸೋಪಾದಿ ಇಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ಕೊರಪಡ ಕೆಲಸ ಖಂಡಿತವಾದ ಮನ್ಪಡ ಅವಶ್ಯಕತೆ ಉಂಟು. ದಾಯದ ಬಂಡ ನಂಗೆ ಗೌರವಡು ಬದುಕೊಡು, ನಂಗೆ ಅಭಿಮಾನೋಡು ಬದುಕೊಡು, ಸುಖ ಶಾಂತಿ ನೆಮ್ಮದಿದ ಜೀವನ ನಂಗೆ ಬೋಡು, ನಮ್ಮ ಮಾತನ್ನು ಒಟ್ಟುಗಾದು ಬದುಕೊಡು. ಐಕೆ ನಮ್ಮ ಮಾತೆಲ್ಲ ಕಾಂಗ್ರೆಸ್ ಪಕ್ಷದ ಒಂದು ರೀತಿಯ ಶಕ್ತಿ ಕೊರಡು ಕೈತ ಚಿಹ್ನೆಗೆ ನಮ್ಮ ಮಾತಿರಲ್ಲ ಮತದಾನ ಮನ್ಪಡ ಕೆಲಸ ಖಂಡಿತವಾದ ಮನ್ಪಡ ಅವಶ್ಯಕತೆ ಉಂಟು ಅನ್ಪಡ ವಿಚಾರ ಯಾನ ಈ ಸಂದರ್ಭ ಅನ್ಪೆ. ಇನಿ ಸಮರ್ಥವಾದ ಅಭ್ಯರ್ಥಿ ನಮ್ಮ ಪಕ್ಷದ ಹೈಕಮಾಂಡ್ ಕೊರತನು. ಇನಿ ಸಮರ್ಥವಾಯಿನ ಇನಿ ಪದ್ಮರಾಜರ ಬಂಡ ನಮ್ಮ ಕಾಂಗ್ರೆಸ್ ಪಕ್ಷ ಅಶೋಕ್ ಕುಮಾರ್ ರೈಕಲ ಸಹಿತ ದಕ್ಷಿಣ ಕನ್ನಡ ಜಿಲ್ಲೆದ ಮಾತಾ ನಾಯಕರನಕಲ್ಲ ಒಗ್ಗಟ್ಟದ ಅಭ್ಯರ್ಥಿಯರ ಬಂಡ ಅವು ಸನ್ಮಾನ್ಯ ಪದ್ಮರಾಜರ ಅನ್ಪಡ ವಿಚಾರದ ಮೇಲೆ ಅರ್ಥ ಮನ್ಪಡ ಅವಶ್ಯಕತೆ ಉಂಟು. ಇನಿ ಬ್ರಹ್ಮಶ್ರೀ ಗುರುನಾರಾಯಣ ಸ್ವಾಮಿಲ್ಲ ಒಂದೇ ಧರ್ಮ, ಒಂದೇ ಜಾತಿ, ಒಂದೇ ದೇವರ ನನ್ಪಡ ಆ ಸಂದೇಶಗಳು ಇಡೀ ಮಾನವ ಜಗತ್ತಿಗೆ ಬ್ರಹ್ಮಶ್ರೀ ಗುರುನಾರಾಯಣ ಸ್ವಾಮಿಲ್ಲ ಆ ಒಂದು ಸಿದ್ಧಾಂತನ ನೂದಗು ನೂದು ರಾಜಕೀಯ ಸಾಮಾಜಿಕ ಜೀವನ ಅಳವಡಿಸಲಂಚನ ಇದು ಶ್ರೇಷ್ಠವಾದ ಮಾನವತಾವಾದಿ ಸನ್ಮಾನ್ಯ ಪದ್ಮರಾಜರೇ ಮಾತ್ರ ಪ್ರೀತಿಸವನ ಗೌರವಿಸುವ ವ್ಯಕ್ತಿ ಸನ್ಮಾನ್ಯ ಪದ್ಮರಾಜರೇ. ಇನಿ ನಮ್ಮ ದೇವಸ್ಥಾನದ, ಇನಿ ನಮ್ಮ ಕುದ್ರೋಳಿ ದೇವಸ್ಥಾನದ ಆಡಳಿತ ಮಂಡಲದ ಟ್ರಸ್ಟಿಯಾದ ಖಜಾಂಜಿಯಾದ ಇಲ್ಲಿ ಧಾರ್ಮಿಕ ಕ್ಷೇತ್ರದ ಸಂಪೂರ್ಣವಾದ ತೊಡಗಿಸೇನಂಚಿನ ಇನಿ ಅಶೋಕ್ ಕುಮಾರ್ ಏಕ ಬಂಡೆ ವಾ ಬಿಜೆಪಿದ ನಾಯಕರ ನಕಲಿನಿ ಇನಿ ಇನಿ ದೇವರನ್ನ ವಿಚಾರ ಪಂಡಂದಾಂಡ ಇನಿ ಪದ್ಮರಾಜರನ್ನ ಅಶೋಕ್ ಕುಮಾರ್ ರೈಕಲ ಎದುರು ಆ ಬಿಜೆಪಿದ ನಾಯಕರ ಪಣಪಿರತ್ತ ಆಕಲ ದಾನ ಕೆಲಸ ಮನ್ಪದ ವ್ಯಕ್ತಿ ಶ್ರೇಷ್ಠವಾದ ಧಾರ್ಮಿಕ ನಾಯಕತ್ವ ಧಾರ್ಮಿಕ ವಿಚಾರ ಎಲ್ಲ ಮೈಗೂಡಿಸನ ವ್ಯಕ್ತಿ ಸನ್ಮಾನ್ಯ ಪದ್ಮರಾಜರಿ ನಮ್ಮ ಇನ್ನೆಲ್ಲ ಖಂಡಿತವಾದ ಅರ್ಥ ಮಂತರುಡು. ಅಂಚನೆ ಧಾರ್ಮಿಕವಾದ ರಾಜಕೀಯವಾದ ಸಾಮಾಜಿಕವಾದ ಇದು ಮಾತ ಜನಕ್ಕಲ ಪ್ರೀತಿ ವಿಶ್ವಾಸನು ಗೌರವಿಸನ ಇದು ಸನ್ಮಾನ್ಯ ಪದ್ಮರಾಜರ ಒಂದು ಘೋಷಣೆ ಮಂತ್ರಿ ದಾನದ ಬಂಡ ಗತಕಾಲದ ಸೌಹಾರ್ದತೆಯ ವಾತಾವರಣ ದಕ್ಷಿಣ ಕನ್ನಡ ಜಿಲ್ಲೆ ನಾನು ನಿರ್ಮಾಣ ಮಾಡ್ತೇನೆ. ನಂಕಿತ ಬೋರ್ಡ್ ನಾವು ನಂಗೆ ಬೋರ್ಡ್ ನಾವು ಸೌಹಾರ್ದತೆ ರೀತಿ ಸಮಾಜದ ವಾತಾವರಣ ದಾಯನ ಬಂಡ ಕೋಮುವಾದಿನ ಅಟ್ಟಹಾಸಲು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ತತ್ತರಿಸುವ ನಂತರ ಸಂದರ್ಭಡು ನಂಕಿನ ಬೋರ್ಡಿನ ಸೌಹಾರ್ದತೆ ಇನಿ ಪದ್ಮರಾಜರ ಘೋಷಣೆ ಬಹುಶಃ ನಮ್ಮ ಆಲೋಚನೆ ಮನ್ಪುಡು ನಂಕಿನ ಅಭಿವೃದ್ಧಿ ಕೆಲಸ ಆವಡು ನಂಗೆ ಪರ್ಪಣ ನೀರಿನ ಅವಶ್ಯಕತೆ ಉಂಟು. ಇಲ್ಲಿ ರಸ್ತೆ ಕಾಂಕ್ರೀಟ್ ಕಾನೂನು ಡಾಮರಿ ಕಾನೂನು ಶಾಲೆ ಬೋರ್ಡು ಕಾಲೇಜು ಬೋರ್ಡು ಇಂದಿನ ಮಾತು ಅಭಿವೃದ್ಧಿ ಕೆಲಸದ ಒಟ್ಟಿಗೂ ನಂಗೆ ಸೌಹಾರ್ದತನ ಜಾತ್ಯಾತೀತವಾದ ಸಮಾಜದ ಬಹಳಷ್ಟು ಪ್ರಮುಖವಾದ ವಿಚಾರ. ಅವು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಕೊರತೆ ಉಂಟು. ಅವು ಬರ್ತಿ ಅವ್ರದಾಂಡ ಪದ್ಮರಾಜರಿಗೆ ಗೆಲ್ತಾರೆ ಮಾತ್ರ ಸಾಧ್ಯ ನಂಬಡ ವಿಚಾರ ನಮ್ಮ ಇಲ್ಲಿ ಖಂಡಿತವಾದ ಅರ್ಥ ಮಾಡೋ ಅವಶ್ಯಕತೆ ಉಂಟು. ಇಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಮಾತು ಮಾತನ್ನು ಒಟ್ಟಾಪನ ಮುಖಾಂತರ ಆ ಪದ್ಮರಾಜರ ಘೋಷಣೆ ಉಂಡ ಆ ಘೋಷಣೆಗೆ ನಮ್ಮ ಅಶೋಕ್ ಕುಮಾರ್ ಮುಖಾಂತರ ಕೈ ಜೋಡಿಸುವ ಕೆಲಸ ಇನ್ನು ಪುತ್ತೂರು ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರು ಮತದಾರ ಬಂಧುಗಳು ನಮ್ಮ ಮಾತ್ರ ಕೈ ಜೋಡಿಸುವ ಅವಶ್ಯಕತೆ ಉಂಡು ಪಾತ್ರ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ಪೆ. ನಮ್ಮ ಇಲ್ಲಿ ಯಾರು ಮಾತಾ ಸಭೆಟ್ಲ ಪನ್ಪಡ ಒಂದು ವಿಚಾರ ನಂಗೆ ಕರಿನ ವಿಧಾನಸಭಾ ಚುನಾವಣೆ ಬಗ್ಗೆ ನಮ್ಮ ಒಂದು ರೀತಿಯ ಆಲೋಚನೆ ಮನ್ಪಡು. ಕರಿನ ವಿಧಾನಸಭಾ ಚುನಾವಣೆ ನಂಗೆ ಉಭಯ ರಾಜಕೀಯವಾಯಿನ ಶಕ್ತಿ ನಮ್ಮ ಇದ್ದಾನೆ, ರಾಜಕೀಯ ಅಸ್ತ್ರ ನಮ್ಮ ಇದ್ದಾನೆ. ಸನ್ಮಾನ ಅಶೋಕ್ ಕುಮಾರ್ ರೈಕಿರಣ್ ನಮ್ಮ ಪಕ್ಷದ ಹೈಕಮಾಂಡ್ ಇನ್ನು ಅಭ್ಯರ್ಥಿ ಆದ ಘೋಷಣೆ ಮಂತ್ರ ಸಂದರ್ಭಡು ನಮ್ಮ ಮಾತ್ರ ಕಠಿಣವಾದ ಒಂದು ನಿರ್ಧಾರ ಮಂತ ಇಡೀ ಪಕ್ಷದ ಕಾಂಗ್ರೆಸ್ ಪಕ್ಷದ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಹಿರಿಯ ಕಿರಿಯ ಮುಖಂಡರ ನಕಲಿ ಇನ್ನು ಸಮಸ್ತ ಕಾರ್ಯಕರ್ತ ಬಂಧುಗಳು ವಿಶೇಷವಾದ ಬಿಜೆಪಿದ ದೌರ್ಜನ್ಯರು ಇನ್ನು ಮನಸ್ಸಿಗೆ ಬೇರೆ ಆದ ಒಳ್ಳೆ ರೀತಿಯ ರೀತಿ ನಂಗೆ ಒಂದು ರೀತಿಯ ಆಶ್ರಯ ಇದ್ದ ಸಂದರ್ಭಡು ನಂಗೊಂದು ಆಶ್ರಯ ಕೊರ್ಪಣ ಜನ ಬೋರ್ಡು, ನಂಗೊಂದು ಜಾತ್ಯಾತೀತ ಸಿದ್ಧಾಂತದ ನಂಬಿಕೆ ಇತ್ತ ಒಂದು ವ್ಯಕ್ತಿ ಬೋರ್ಡು, ಅಭಿವೃದ್ಧಿ ಪರ ಚಿಂತನೆ ಇತ್ತರ ಕೆಲ ಒಂಜಿ ಜನ ಅವಡು ಅಂತಿನ ಶಾಸಕರು ನಮ್ಮ ಆಯ್ಕೆ ಮನ್ಪಡ ದೃಢ ನಿರ್ಧಾರಡು ಸನ್ಮಾನ ಅಶೋಕ್ ಕುಮಾರ್ ಐಕರನ್ನು ನಮ್ಮ ಮಾತ್ರ ಒಗ್ಗಟ್ಟಾದ ಒಗ್ಗಟ್ಟದ ಪ್ರದರ್ಶನ ಮಂತದೆ ಇಲ್ಲಿ ನಮ್ಮ ಅಶೋಕ್ ಕುಮಾರ್ ಐಕರ ಶಾಸಕರಾದ ಮನ್ಪಡ ಕೆಲಸ ಕಾರ್ಯ ಮಂತ ನಂಗೆ ರಡ್ಡೆ ಸರಿತ ಜವಾಬ್ದಾರಿ ಬರ್ತದೆ. ಅಶೋಕ್ ಕುಮಾರ್ ರೈಕಲ್ ನಮ್ಮ ಒಗ್ಗಟ್ಟದ ಕೆಲಸ ಗೆಲ್ಪಾಯಿನ ಮುಖಾಂತರ ಇಲ್ಲಿ ಪದ್ಮರಾಜರಲ್ಲ ಈ ಪದ್ಮರಾಜರ ನಮ್ಮ ಒಗ್ಗಟ್ಟಡಿ ಇಲ್ಲಿ ಕೆಲಸ ಮನ್ಪಡ ಒಂದು ನೈತಿಕವಾದ ಕೆಲಸ ಖಂಡಿತವಾದ ಮನ್ಪಡ ಅವಶ್ಯಕತೆ ಉಂಟು. ಬಹುಶಃ ಇನ್ನು ಅಶೋಕ್ ಕುಮಾರ್ ರೈಕಲ ಶಕ್ತಿ ನಮ್ಮಡ ಉಂಟು.
ಅಶೋಕ್ ಕುಮಾರ್ ಕೆಲಸ ಕಾರ್ಯ ನಮ್ಮ ಕೈಟುಂಡು. ಅಶೋಕ್ ಕುಮಾರ್ಗೆ ಅಭಿವೃದ್ಧಿ ಕೆಲಸ ಚಿಂತನೆ ನಮ್ಮಡ ಉಂಡು. 1,500 ಕೋಟಿ ರೂಪಾಯಿ 10-11 ತಿಂಗಳ ಪುತ್ತೂರು ವಿಧಾನಸಭಾ ಕ್ಷೇತ್ರ ಕೊತ್ತುನ ಒಂದು ಚರಿತ್ರೆ ನಿರ್ಮಾಣ ಮಾಡ್ತಾ ಅಶೋಕ್ ಕುಮಾರ್ ಐಕಲ್ನ ಅಭಿವೃದ್ಧಿದ ವಿಚಾರನು ನಮ್ಮ ಮತದಾರರ ತುಂಬು ದೀವಾಡೈನ ಕೆಲಸ ನನ್ನ ರಡ್ಡಿದಿರಟ್ಟು ಎನ್ನ ಪ್ರೀತಿದ ಪಕ್ಷದ ಕಾರ್ಯಕರ್ತ ಅನ್ಕೊಂಡು ಇಲ್ಲಿ ಪರ್ಪಣ ನೀರಿಗೆ ಇನಿ ಅನುದಾನ ಇಪ್ಪು, ಇಲ್ಲಿ ಬೇತೆ ಬೇತೆ ಇಲ್ಲಿ ರಸ್ತೆದ ಅಭಿವೃದ್ಧಿ ಕೆಲಸ ಇಪ್ಪು, ಪುತ್ತೂರಿನ ಮಹಿಳಾ ಕಾಲೇಜಿನ ವಿಚಾರ ಇಪ್ಪು, ಕಬಕದ ಕ್ರೀಡಾಂಗಣದ ವಿಚಾರ ಇಪ್ಪು, ಆರ ನನ ಕನ ದಿಂಚ ಕನಸು ಕಾಣಂಚಿನ ಪುತ್ತೂರದ ಮೆಡಿಕಲ್ ಕಾಲೇಜ್ ಇಂದು ಪೂರ ಸಾಕಾರ ಅವರದಿತ್ತನ ಐಕೆ ಶಕ್ತಿ ಬರೋದಿತ್ತನ. ಇನಿ ದಕ್ಷಿಣ ಕನ್ನಡ ಜಿಲ್ಲೆದ ಟೈಗರ್ಗೆ ಶಕ್ತಿ ಬರೋದಿತ್ತನ, ನಮಾರಿಗೆ ಶಕ್ತಿ ಕೊರಡು ಪದ್ಮರಾಜನ ಗೆಲ್ಪಾಡುದು ಅನ್ಪಡ ವಿಚಾರ ಎನ್ನ ಪ್ರೀತಿದ ಪಕ್ಷದ ಕಾರ್ಯಕರ್ತರು ನಮ್ಮ ಒಂಜಿ ದೃಢ ನಿರ್ಧಾರ ಆತ್ಮವಿಶ್ವಾಸರು ನಮ್ಮ ರಡ್ಡಿದಿನ ಕೆಲಸವನ್ನು ಪಡೆಯನ ಅವಶ್ಯಕತೆ ಉಂಟು ಅನ್ಪಡ ವಿಚಾರ ಯಾರ ಈ ಸಂದರ್ಭ ಅನ್ಪೆ. ಅವು ಮಾತ್ರ ಅತ್ತೆ ನಮ್ಮ ಇಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಉಂಟು, ಒಂದು ಬಲಿಷ್ಠವಾದ ಸರ್ಕಾರ. ಇಡೀ ಭಾರತ ದೇಶದ ಹೋಲಿಕೆ ಬಂತಲ್ಲ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಅತ್ಯಂತ ಬಲಿಷ್ಠವಾದ 14 ಸರ್ತಿ ಬಜೆಟ್ ಮಂಡನೆ ಮಂತದು ಇಡೀ ದೇಶದ ಏರೆಗಳ ಅಸಾಧ್ಯವಾದ ಅಭಿವೃದ್ಧಿ ಕೆಲಸ ಕಾರ್ಯ ಮಂತನಂಚನ ಪಂಡಿನ ಪಂಡಿಲೆಕ್ಕನೆ ಪಂಡಿನ ಪೊರ್ತುಗು ಆ ಪೊರ್ತುಗು ಸರಿಯಾದ ಇಡೀ ಬಾತಾರಿತ ಅಭಿವೃದ್ಧಿ ಕೆಲಸ ಕಾರ್ಯ ಮನ್ಪಣಚನ ಶಕ್ತಿ ಇತ್ತನ ಇಚ್ಛಾಶಕ್ತಿ ಇತ್ತನ ಒಂದು ಸಮರ್ಥವಾದ ಬಿಜೆಪಿಗೆ ಸರಿಯಾದ ಇಲ್ಲಿ ಉತ್ತರ ಕೊರ್ಪಣ ಸರಿಯಾದ ಉತ್ತರ ಕೊರ್ಪಣ ಸಾಮರ್ಥ್ಯ ಇತ್ತನಂಜಿ ಸಿದ್ದರಾಮಯ್ಯ ಇಲ್ಲಿ ಮಂಕ ಮಾತ್ರ ಸಂತೋಷ ಉಂಡು. ದಾನದ ಬಂದ ನಮ್ಮ ಶಾಸಕರು ಇಲ್ಲಿ ಸಿದ್ದರಾಮಯ್ಯರೇ ನಮ್ಮ ಬರಗಾಲದ ದುಡ್ಡು ಬತ್ತೇಜಿ ಇಂದು ಕೋರ್ಟ್ ಒಬ್ಬ ಕೆಲಸ ಕಾರ್ಯ ಬಂತ ಆಂಡ ಇಲ್ಲಿ ಕೋರ್ಟ್ ತೀರ್ಮಾನ ಬಂತಾರೆ, ಇಲ್ಲಿ ಕೋರ್ಟ್ ತೀರ್ಮಾನ ಬಂತಾರೆ ಕರ್ನಾಟಕ ರಾಜ್ಯ ಕೊರ್ಪಣತ್ರ ದುಡ್ಡನ್ನು ಕೊರಡು ಅನ್ಪಡ ವಿಚಾರಡು. ಬಹುಶಃ ಇಲ್ಲಿ ಕೇಂದ್ರ ಸರ್ಕಾರ ಒಂಜಿ ತಿಂಗಳದ ಉಳಾಯಿ ಎಂಕ ದುಡ್ಡು ಕೊರಪಂದ ಅನ್ಪಡ ಘೋಷಣೆ ಮಂತಿತ್ತಿನ ಅವು ನಮ್ಮ ಗೆಲುವು, ಕರ್ನಾಟಕ ರಾಜ್ಯದ ಮತದಾರರ ಗೆಲುವು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಗೆಲುವು. ಮುರಾನಿ ಮುಟ್ಟ ನಿರ್ಮಲಾ ಸೀತಾರಾಮನ್ ದಾರೆ ಬಂಡೀರಿ ನಾವೆಲ್ಲ ಕೊಟ್ಟಿದ್ದೇವೆ ಸಮಯಕ್ಕೆ ಸರಿಯಾಗಿ. ಇಲ್ಲಿ ಕೋರ್ಟ್ ತೀರ್ಮಾನ ಅಂತಾರೆ ಒಂದು ತಿಂಗಳಲ್ಲಿ ನೀವು ಕೊಡಬೇಕು ಅಂತ ತೀರ್ಮಾನ ಅಂತಲೇ. ಅಂಡ ನಿರ್ಮಲಾ ಸೀತಾರಾಮನ್ನ ಕಂಡಣಿ ಬಂಡೊಂದಿಲ್ಲ ದಾಯ ಪಂಡ ಪೂರ ಸುಳ್ಳೇ ಬರ್ಪಣೆ ಎನ್ನ ಬುಡದಿ ಅಂತ ಎನ್ನ ಬುಡದಿ ಪೂರ ಸುಳ್ಳೇ ಬರ್ಪಣೆ. ಆಳೆಗೆ ಅರ್ಥವಂತರಿ ಆವಡ ಯೋಗ್ಯತೆ ಐತಿ ಆಳೆ ಓಳ ಅಂಡ ಎನ್ನ ಇಲ್ಲ ಅಡಿಗೆ ಮಂತ ತಂದೆ ಆಳೆ ಆ ಜನ ಅರ್ಥಮಂತ್ರಿ ಯಾರ ಆಳೆಗೆ ಅವನ ಅವಕಾಶ ಇದ್ದು ಯಾರಿಗೆ ಗೊತ್ತು ತಿಂದು ಆರ್ನ ಕಂಡೆ ನೋಡಿ ನವ ಬನ್ಪಣೆ ಅತ್ತು. ಇಲ್ಲಿ ಕೋರ್ಟ್ ಈ ರೀತಿಯ ತೀರ್ಮಾನ ಮಂತ ಇತ್ತು. ಅಪ್ಪ ಬಿಜೆಪಿ ದಕ್ಕ ಮುರಾನಿ ಮುಟ್ಟ ಸುಳ್ಳು ಬಂಡ ಆಂಡ ಇದ್ಯ, ನಮ್ಮ ಸರ್ಕಾರ ಬಂದ ಸತ್ಯದ ಆಂಡ ಇದ್ಯ. ಸಿದ್ದರಾಮಯ್ಯ ಡಿ.ಕೆ. ಶಿವಕುಮಾರ್ ಹೋರಾಟ ಮಂತ್ರ ಸರಿ ಅಂದು ನನ್ನ ಆಂಡ ತನ್ನ ವಿಚಾರ ನಮ್ಮ ಮಾತೆಲ್ಲ ಸಂತೋಷ ಪಡುವ ನನ್ನ ಪುಡ ಒಂಜಿ ವಿಚಾರ ಈ ಸಂದರ್ಭ ಯಾನು ಪ್ರಯತ್ನ ಪಡ್ಪೆ. ಆಯ್ನದವರ ಇಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯರ್ನ ಡಿ.ಕೆ. ಶಿವಕುಮಾರ್ ನಮ್ಮ ಆಲೋಚನೆ ಮನ್ಪಡು. ಇಲ್ಲಿ ಬಿಜೆಪಿ ದಾಖಲೆ ಸನ್ಮಾನ ಡಿ.ಕೆ. ಶಿವಕುಮಾರ್ ವಾರಿತದ ಮಾನಸಿಕವಾದ ಹಿಂಸೆ ಕೊರಿಯರು. ವಾರಿತ ಮಾನಸಿಕ ಹಿಂಸೆ ಕೊರ್ಪಣ ಮುಖಾಂತರ ಇಲ್ಲಿ ಕಾಂಗ್ರೆಸ್ ಪಕ್ಷಗೂ ಆರು ಕೆಲಸ ಮನ್ಪಡ ಸಂದರ್ಭ ಸಹಿಸರ ಸಾಧ್ಯ ವಿದ್ಯಾ ಅಂದೆ. ಆ ರೀತಿಯ ಕೆಲಸ ಹಿಂಸೆ ಕೊರಂದಲ್ಲ ಡಿ.ಕೆ. ಶಿವಕುಮಾರ್ ಶಕ್ತಿಯುತವಾದ ಪ್ರಬಲವಾದ ಗಟ್ಟಿ ಮನಸ್ಸಿದೆ ಇಲ್ಲಿ ಮಾತಾ ಬಿಜೆಪಿ ದಕ್ಕಲ ಆ ಒಂದು ತೊಂದರೆಲ್ಲ ಸಮರ್ಥವಾದ ಎದುರಿಸಿದೆ. ಕಾಂಗ್ರೆಸ್ ಪಕ್ಷವು ಒಂಜಿ ಬಲಿಷ್ಠವಾದ ನಾಯಕತ್ವನ ಡಿ.ಕೆ. ಶಿವಕುಮಾರ್ನ ನಾಯಕತ್ವ ಪಕ್ಷದ ಕಾರ್ಯಕರ್ತನೇ ನಮ್ಗೆ ಮಾತಾ ಧೈರ್ಯ ಕೊರ್ಪಣ ಒಂದು ರೀತಿಯ ನಾಯಕತ್ವ ನಮ್ಮ ಉಂಡು ನಮ್ಮ ವಿಚಾರ ಯಾನು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ಪೆ. ಆಂಚನ ಸಮರ್ಥವಾದ ನಾಯಕತ್ವದ ಅಡಿಟ್ಟು ಇದರಿಂದ ಮಾತನ್ನ ಒಟ್ಟುಗಾದ ಕೆಲಸ ಮಾಡುವ ಮುಖಾಂತರ ಕನ್ನಡ ವಿಧಾನಸಭಾ ಚುನಾವಣೆಗೆ ಬಂದು ಈ ಕೇಂದ್ರ ಸರ್ಕಾರ ಎಲ್ಲಂಜಿ ಕಾಂಗ್ರೆಸ್ ಸರ್ಕಾರ ಬತ್ತನ ಗ್ಯಾರಂಟಿ ಕೊರ್ಪಣಚನ ಒಂಜಿ ರೀತಿಯ ಕಾರ್ಯಕ್ರಮ ಇನಿ ಗ್ಯಾರಂಟಿ ಕಾರ್ಡ್ ಕೊರ್ಪಣ ಕೆಲಸ. ಇನ್ನು ಸನ್ಮಾನ ಮಲ್ಲಿಕಾರ್ಜುನ ಖರ್ಗೆ, ಸನ್ಮಾನ ರಾಹುಲ್ ಗಾಂಧಿಯರೇ ಬಹುಶಃ ಭಾರತ್ ಜೋಡೋ ಕಾರ್ಯಕ್ರಮದ ಮುಖಾಂತರ ಇಡೀ ಭಾರತ ದೇಶದ ಜನಕ್ಕುള്ള ಮನಸ್ಸನ್ನು ಒಂಜಿ ಮನ್ಪಡು ಅನ್ಪಡ ಉದ್ದೇಶರು ಇನಿ ಭಾರತ ಯಾತ್ರೆ ಮಾಡ್ತಾರ ರಾಹುಲ್ ಗಾಂಧಿ ಎಲ್ಲ ಒಟ್ಟಿಗೆ ಸೈನ್ ಪಾಡ್ ಇನಿ ಗ್ಯಾರಂಟಿ ಕಾರ್ಡ್ ಕೊರ್ಪಣ ಸಂದರ್ಭ. ಇನಿ ನಮ್ಮ ಇಲ್ಲಿಲ್ಲಡೆ ಪೋನಗ ಮಾತೆಲ್ಲ ಕೇಂದ್ರದ ಆಯ್ತಾ ಬಂದ ಕೇಂದ್ರ ಸರ್ಕಾರ ಗ್ಯಾರಂಟಿ ಕಾರ್ಡ್ ಕೊರ್ಲೆ ಅನ್ಪಡ ವಿಚಾರ ಮತದಾರ ಬಂದು ಕೇಳುವರು ದಾಯಕ ಬಂಡ ಕರಿನ ವಿಧಾನಸಭಾ ಚುನಾವಣೆ ಸಂದರ್ಭಡು ಇನಿ ನಮ್ಮ ಪಕ್ಷದ ಕಾರ್ಯಕರ್ತರೇ ಇನಿ ಕರ್ನಾಟಕ ರಾಜ್ಯದ ಸಿದ್ದರಾಮಯ್ಯನ ಡಿ.ಕೆ. ಶಿವಕುಮಾರ್ಲ ದಸ್ಕತ್ ಮಾಡಿದ ಗ್ಯಾರಂಟಿ ಕಾರ್ಡ್ ಕೊಂಡು ಮುಖಾಂತರ ಈ ಬಿಜೆಪಿ ತಕ್ಕಲೆ ಅವು ಆಯರೆದ್ದಿ ಪೋಯರೆದ್ದಿ ಐನು ತೋಡುಗಡಕಲೆ ಕಸದ ಬುಟ್ಟಿಗಡಕಲೆ ವೇಸ್ಟ್ ಬಾಕ್ಸ್ ಅಡಕಲೆ ಅನ್ಪಡ ವಿಚಾರ ಪಾತ್ರೆ ಬಿಜೆಪಿ ದಕ್ಕಲಿ ಅವು ಸುಳ್ಳು ಮನ್ಪಡ ಕಾಂಗ್ರೆಸ್ ದಕ್ಕಲು ಪಂಡೇರಿ. ಆಂಡ ಮತದಾರರಿಗೆ ದಾನೆ ಅಂಡೆ ಇನಿ ಚುನಾವಣೆ ನಡೆದ ಬುಕ್ಕ ಇನಿ ಗ್ಯಾರಂಟಿ ಅನುಷ್ಠಾನ ಸಂದರ್ಭಡು ಇನಿ ಮತದಾರರಿಗೆ ಒಂದು ವಿಶ್ವಾಸ ನಂಬಿಕೆ ಬರ್ತದೆ ಕೇಂದ್ರ ಸರ್ಕಾರದ ಗ್ಯಾರಂಟಿ ಕಾಲ ಎಂಕ್ಲೆಗೆ ಬೋರ್ಡು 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 ನಡದು ಬಹುಶಃ ಏತು ಲಕ್ಷ ಪ್ರಿಂಟ್ ಮಾಡ್ತಿಲ್ಲ ನನಲ ಬೋರ್ಡು ಬೋರ್ಡು ನನ್ಪಡ ಆಡೆ ಮುಟ್ಟ ಇನಿ ಮತದಾರ ಬಂದರು ಕೇಂದ್ರ ಪರಿಸ್ಥಿತಿ ಬರ್ತದೆ. ಇನ್ನು ಐದು ಗ್ಯಾರಂಟಿದ ಬಗ್ಗೆ ವಿಚಾರ ನಮ್ಮ ಮಾತೆಲ್ಲ ಗೊತ್ತು ನಿಗಳಿಗೆ. ಐದು ಗ್ಯಾರಂಟಿ ಸಮರ್ಪಕವಾದ 100% ಜನಗಳಿಗೆ ಇನಿ ಐದು ಗ್ಯಾರಂಟಿ ಇಲ್ಲ ಇನಿ ಮುಟ್ಟವಣ ಕೆಲಸ ಕಾರ್ಯ ನಮ್ಮ ಸರ್ಕಾರ ಮಂತ್ರಿ. ವಿಶೇಷವಾಗಿ ಪುತ್ತೂರು ಕ್ಷೇತ್ರಡು ಸನ್ಮಾನ ಅಶೋಕ್ ಕುಮಾರ ನಾಯಕತ್ವರು ಏರಾಲ್ ಒರಿ ಒರ್ತಿ ಬಾಕಿ ಇತ್ತಲ್ಲ ಆಕಲಿ ವಾರೀತಿ ತೊಂದರೆ ಆತ ನಮ್ಮ ವಿಚಾರಣೆ ಗಮನಿಸ ಒಂದು ಆಕಲಿ ಮಾತಿರಲ್ಲ ಮುಟ್ಟಚ್ಚ ಕೆಲಸ ಕಾರ್ಯ ಆತನೆ. ಬಹುಶಃ ಇನ್ನು ಅದ್ಭುತವಾದ ಕಾರ್ಯಕ್ರಮ ಇನಿ ಒಂಜಿ ರೀತಿಯ ದಕ್ಷಿಣ ಕನ್ನಡ ಜಿಲ್ಲೆಡಿ ಗ್ಯಾರಂಟಿದ ಕಾರ್ಯಕ್ರಮದ ಮುಖಾಂತರ ರಾಜಕೀಯವಾಯಿನ ಬದಲಾವಣೆ ಆದ ರಾಜಕೀಯವಾಯಿನ ಬಿರುಗಾಳೆ ಇತಿ ಗ್ಯಾರಂಟಿದ ವಿಚಾರ ಆ ಒಂದು ಅನ್ಪಡ ವಿಚಾರ ಪಕ್ಷದ ಕಾರ್ಯಕರ್ತೆಗಳ ಮಾತು ಅರ್ಥ ಮನ್ಪಡು. ಇನ್ನು ಶಕ್ತಿ ಕಾರ್ಯಕ್ರಮ ಇನ್ನು ಎನ್ನ ಅಕ್ಕನಕ್ಕಲು ನಿಕ್ಕಲು ಹೆಚ್ಚಿನಕ್ಕಲಿ ಶಕ್ತಿ ಕಾರ್ಯಕ್ರಮ ಅದ್ಭುತವಾದ ಕಾರ್ಯಕ್ರಮ. ಇಲ್ಲಿ KSRTC bus ಎನ್ನ ಅಕ್ಕನಕ್ಕಲೆ ಮೆಗ್ದಿನಕ್ಕಲೆ ಅಪ್ಪನಕ್ಕಲೆ ಮಾತಾ ಸಮುದಾಯದ ಮಾತಾ ಸಮಾಜದ ಎನ್ನ ಪ್ರೀತಿದ ಎನ್ನ ಸಹೋದರನಕ್ಕಲೆ ಉಚಿತವಾದ ದಕ್ಷಿಣ ಕನ್ನಡ ಜಿಲ್ಲೆಯ ಮಾತ್ರ ಇಡೀ ರಾಜ್ಯದ ಬೆಂಗಳೂರು ಇಪ್ಪು, ಮಂಗಳೂರು ಇಪ್ಪು, ಮೈಸೂರು ಇಪ್ಪು, ವಿಜಾಪುರ ಇಪ್ಪು, ಗುಲ್ಬರ್ಗ ಇಪ್ಪು, ಬಳ್ಳಾರಿ ಇಪ್ಪು ಓಡಗೆ ಪೋಪಲ್ಲ 1 ರೂಪಾಯಿ ಕೊರಂದೆ KSRTC bus ಉಚಿತವಾದ ಪ್ರಯಾಣ ಮನ್ಪಡ ಶಕ್ತಿ ಕೊರನಂಚಿನ ಸದ್ಯ ಸರ್ಕಾರ ಬಂಡ ಅವು ಸಿದ್ದರಾಮಯ್ಯ ಕಾಂಗ್ರೆಸ್ ಪಕ್ಷದ ಸರ್ಕಾರ. ಈ ಬಿಜೆಪಿ ದಕ್ಕಲೆ ಬಹುಶಃ ಮೋಸ ವಂಚನೆ ಮನ್ಪಡಾಗ ಎನ್ನ ಪ್ರೀತಿ ನಮ್ಮ ಸರ್ಕಾರ ಇನ್ನು ಆ ರೀತಿಯ ಕಾರ್ಯಕ್ರಮ ಕರೆಪಡ. ಇನ್ನು ಅನೇಕ ಎನ್ನ ಅಕ್ಕನಕ್ಕಲು ಪಂಜನಕ್ಕಲು ಇನ್ನು ಧರ್ಮಸ್ಥಳ ಇಪ್ಪು, ಆತನ ಇನಿ ಸುಬ್ರಹ್ಮಣ್ಯ ಇಪ್ಪು, ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ ಇಪ್ಪು, ಇನ್ನು ದಕ್ಷಿಣ ಕನ್ನಡ ಜಿಲ್ಲೆದ ಬೇತೆ ಬೇತೆ ದೇವಸ್ಥಾನಕ್ಕೆ ಹೋದು ಆತನ ಕ್ರೈಸ್ತ ಧರ್ಮದ ಬಂಧುಲು ಅಕ್ಕಲ ಪವಿತ್ರವಾಯಿನ ಕೇಂದ್ರ ಸ್ಥಾನಕ್ಕೆ ಪೋಪುಣ. ಆತನ ಮುಸ್ಲಿಂ ಸಮುದಾಯದ ಅಕ್ಕನಗಳಿಗೆ ಇನ್ನು ಬೇತೆ ಬೇತೆ ದರ್ಗಾ ಆಡೆಗೀಡೆಗೆ ಪೋಪಣಂಚಿನ ಸಾಮರ್ಥ್ಯ ಅವಕಾಶ ಶಕ್ತಿ ಕೊರದಿತ್ತಿನ ಅವು ಕಾಂಗ್ರೆಸ್ ಪಕ್ಷ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ನನ್ಪಡ ವಿಚಾರ ಎನ್ನ ಪ್ರೀತಿದ ಮತದಾರ ಬಂಧುಲೆಗೆ ಇದನ್ನು ಮನವರಿಕೆ ಮನ್ಪಡ ಕೆಲಸ ಕಾರ್ಯ ಖಂಡಿತವಾದ ನಿಕ್ಕಲು ಮನ್ಪಡು ನನ್ಪಡ ವಿಚಾರ ಯಾನು ಈ ಸ್ಥಾನ ಬರೀಚೋಡು. ಸನ್ಮಾನ್ಯ ವೀರೇಂದ್ರ ಹೆಗ್ಡೆರಿ, ಈ ಧರ್ಮಸ್ಥಳ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಕಾಕಜಿ ಬರೆಯರು ಸಿದ್ದರಾಮಯ್ಯರಿಗೆ ನಿಮ್ಮ ಶಕ್ತಿ ಕಾರ್ಯಕ್ರಮ ಯೋಜನೆ ಮುಖಾಂತರ ಲಕ್ಷ ಲಕ್ಷ ಮಹಿಳೆಯರು ನಮ್ಮ ದೇವಸ್ಥಾನಕ್ಕೆ ಬಂದು ಹರಕೆ ಹಾಕಿ ಹೋಗ್ತಾರೆ, ನಿಮ್ಮ ಹೆಸರಿನಲ್ಲಿ ಕೂಡ ಹರಕೆ ಹಾಕ್ತಾರೆ ಎಂದು ಸನ್ಮಾನ್ಯ ವೀರೇಂದ್ರ ಹೆಗ್ಡೇರಿ ಸಿದ್ದರಾಮಯ್ಯ ಕಾಕಜಿ ಬರೆದಿತ್ತರ ಆ ಕಾರ್ಯಕ್ರಮದ ಬಗ್ಗೆ ಆ ರೀತಿಯ ಒಂದು ರೀತಿಯ ವಿಚಾರ ಆತರ ನಿಖಲು ಮಾತ್ರ ಗಂಭೀರವಾದ ಆಲೋಚನೆ. ಐದು ಬುಕ್ಕ ಅನ್ನಭಾಗ್ಯದ ಕಾರ್ಯಕ್ರಮ ಇನಿ ನಮ್ಮ ಸಿದ್ದರಾಮಯ್ಯರ ಸರ್ಕಾರ 7 ಕೆಜಿ ಅರಿಕೊರ್ನಂಚಿನ ಸಂದರ್ಭಡು ಈ ಯಡಿಯೂರಪ್ಪರ ಬತ್ತೀರಿ ಪಾಪದಾಯಕಲ್ಲ ಇನಿ ವಲಸದ ಬಗ್ಗೆ ಆಗ್ಲೇ ಗೊತ್ತುದ್ದಿ, ಪಾಪದಯಲ್ನ ಆ ಒಂಜಿ ಬಡಾಪಡ ವಿಚಾರ ಆಗ್ಲೇ ಗೊತ್ತುದ್ದಿ, ಆಕ್ಲೆಗೆ ಹಸಿವಿನ ಆ ಹಸಿವು ಆಪಡದಾಗ್ಲೇ ಗೊತ್ತುದ್ದಿ. ಐನ 5 ಕೆಜಿ ಮಂತೀರಿ ಸಿದ್ದರಾಮಯ್ಯ DK Shivakumar ಘೋಷಣೆ ಮಂತೀರಿ, ನಮ್ಮ ಸರ್ಕಾರ ಬಂದ್ರೆ 5 ಗ್ಯಾರಂಟಿ ಅನ್ನಭಾಗ್ಯದ ಕಾರ್ಯಕ್ರಮ ಸೇರ್ಸಂದು 10 ಕೆಜಿ ಅಂಕಲ್ ಅರಿಕೊರ್ಪ ಭರವಸೆ ಕೊರಿಯರು ಸನ್ಮಾನ್ಯ ಸಿದ್ದರಾಮಯ್ಯ DK Shivakumar. ಪಾಪದಕ್ಲಿ ನಮ್ಮ ಆಲೋಚನೆ ಮನ್ಪಡು. ಇನ್ನು ಆ ರೀತಿಯ ಘೋಷಣೆ ಮಾಡ್ತದೆ ಸಿದ್ದರಾಮಯ್ಯ ಸರ್ಕಾರ ಬರ್ತದೆ. ಇಲ್ಲಿ ಕೇಂದ್ರ ಸರ್ಕಾರ ಸಿದ್ದರಾಮಯ್ಯ ಅರ್ಜಿ ಮಾಡಿರಿ, ನಮ್ಮಿಂದ ಆಲೋಚನೆ ಮಾಡ್ಬಿಡು, ಬಡವರ ನಮ್ಮಿಂದ ಪರಡಾಯನ ಅವಶ್ಯಕತೆ ಉಂಟು. ಸಿದ್ದರಾಮಯ್ಯರಿ ಇನ್ನು ನರೇಂದ್ರ ಮೋದಿಯರಿಗೆ ಪ್ರಧಾನಮಂತ್ರಿ ಕಾಕಜಿ ಬರೆಯರು, ದಾನೆ ಕಾಕಜಿ ಬರೆಯರು ಪಂಡ ನಾವು ನಿಮಗೆ ಹಣ ಕೊಡ್ತೇವೆ, ಪೇಮೆಂಟ್ ಮಾಡ್ತೇವೆ, 1 ಕೆಜಿಗೆ 34 ರೂಪಾಯಿ ಕೊಡ್ತೇವೆ, ನಮಗೆ ಅಕ್ಕಿ ಬೇಕು, ನಮಗೆ ರಾಜ್ಯದಲ್ಲಿ ಅಕ್ಕಿನ ಕೊರತೆ ಇದೆ ಎಂದು ಪಣ್ಣಗ ದಾನಾಂಡೆ ದಾನಾಂಡೆ ಇನ್ನು ನರೇಂದ್ರ ಮೋದಿಯರೇ ಸಿದ್ದರಾಮಯ್ಯರ ಕಾಕಾದ್ರಿ ತಿರಸ್ಕಾರ ಮಾಡ್ಬಿಡೋ ಮುಖಾಂತರ ಬಡವರನ್ನ ಬಂಜಿಗೆ ಹಾಕುವ ಕೆಲಸ ಈ ಬಿಜೆಪಿದ ಸರ್ಕಾರದ ಮಂತರ ಅತ್ತಂದು ನಿನ್ನ ಮತದಾರ ಬಂದು ನಿನ್ನ ಆಲೋಚನೆ ಮಾಡೋ ಅವಶ್ಯಕತೆ ಉಂಟು. ಆನ ಸಿದ್ದರಾಮಯ್ಯ ತೀರ್ಮಾನ ಮಂತ್ರಿ 5 ಕೆಜಿ ಅರಿತ ಒಟ್ಟಿಗೂ 5 ಕೆಜಿ ದುಡ್ಡು ಕೊರ್ಪಣ ಕೆಲಸ ಕಾರ್ಯ ಮಂತದೆ. ಇನಿ ಮಾತ್ರೆಗಳ 5 ಕೆಜಿ ಅರಿತ ಒಟ್ಟಿಗೂ 5 ಕೆಜಿ ದುಡ್ಲ ಬರ್ಪಣಂಚಿನ ಅವಕಾಶ ಆತನೆ. ನಮ್ಮ ಆಲೋಚನೆ ಮನ್ಪಡು ಬಡವರನ್ನ ಬಂಜಿನಿರಿಕೆ ವಲಸೆ ಮನ್ಪಡ ಶಕ್ತಿ ಕೊಡ್ತಾನೆ ಆ ಕಾಂಗ್ರೆಸ್ ಪಕ್ಷ ಸರ್ಕಾರ ಅಮ್ಮ ಆಲೋಚನೆ ಮನ್ಪಡು. ಒಂಜಿ ವಿಚಾರ ಪಣಪೆ ನಮ್ಮ ಮಾತು ಎಲ್ಲೇ ಪುಣಗ ಒಂಜಿ ವ್ಯಕ್ತಿ ಪಾಪದೆ ಕೂಲಿ ಕಾರ್ಮಿಕೆ 100 200 ರೂಪಾಯಿಗೆ ಕೂಲಿಗೆ ಬೋದು ಬಯ್ಯಡು ಬಣ್ಣಗ ಒಂಜಿ ಕಿಲೋ ಅರಿಲ ಐಕ ಬೋಡೆಲ್ಲ ಸಾಮಲ್ಲ ಕೊಣತದೆ ಕಂಡಣಿ ಬುಡದಿ ಜೋಕುಲು ಅರ್ಧ ಬಂಜಿರಿ ಒಳಸಿದ್ಯಾಂದೆ ಜೆತ್ತನಂಚಿನ ದಿನಕ್ಕುಲು ಒಂಜಿ ಕಾಲಡು ಇದ್ಯಾಂದ ಅಂದ್ ಎನ್ನ ಪ್ರೀತಿದ ಪಕ್ಷದ ಕಾರ್ಯಕರ್ತೆ ಆಲೋಚನೆ ಅನ್ಪಡು. ಆಂಡ ಅನ್ನ ಭಾಗ್ಯದ ಕಾರ್ಯಕ್ರಮದ ಮುಖಾಂತರ ಬಂಜಿದಲಿಕ್ಕೆ ಒಳಸು ಮಂತದೆ ಕಂಡಣಿ ಬುಡದಿ ಜೋಕುಲು ಸಂತೋಷರು ಸಂಭ್ರಮ ವಿಷಯ ಅವಕಾಶ ಕೊಡ್ತಿತ್ತರ ಸಿದ್ದರಾಮಯ್ಯರ ಕಾಂಗ್ರೆಸ್ ಪಕ್ಷದ ಸರ್ಕಾರದ ವಿಚಾರ ಮಾತ್ರ ಅರ್ಥ ಮನ್ಪಡು. ಐದು ಬುಕ್ಕ ಕರೆಂಟ್ ದಿಗ್ಲ ಮಾತ ಗೊತ್ತು ಯಾನ ಎನ್ನ ಭಾಷಣ ಅಂತವೆ. 200 ಯೂನಿಟ್ ಕರೆಂಟ್, 200 ಯೂನಿಟ್ ಕರೆಂಟ್ ಉಚಿತವಾಯಿತು ಕಾರ್ಯಕ್ರಮ. ಇನಿ ಲೈನ್ ಬ್ಯಾನ್ ಬಣ್ಣಗ ಒಂಜಿ ಕಾಲದ ನಮ್ಮ ತೂ ಒಂದಿತ್ತು ಏಪ ಬರ್ಪೆಪ್ಪ ಪೀಸ್ ದೆಪ್ಪರ ಇಲ್ಲಿ ಲೈನ್ ಬ್ಯಾನ್ ನಮ್ಮ ಇಲ್ಲಡೆ ಸುಪ್ಪಣಂಚಿನ ಸಂದರ್ಭನ ಐತಿ. ಇನಿ ಗಟ್ಟಿಯಾದ ಇನಿ 200 ಇರುಟ ಕರೆಂಟ್ ಮುಗಿಪಣಂಚಿನ ನಮ್ಮ ಇಲ್ಲಡೆ ಬೆಳಗಿಸುವ ಕಾರ್ಯಕ್ರಮ ಅವಳ ಸಿದ್ದರಾಮಯ್ಯ ಸರ್ಕಾರ ಮಂತ್ರಿ ನಮ್ಮ ಇಲ್ಲಿಗೆ ಬಿಜೆಪಿ ದಾಖಲೆ ನಳಿನ್ ಕುಮಾರ್ ಕಂಡೀರ್ ಬಂಡೀರ್ ದಕ್ಷಿಣ ಕನ್ನಡಕ್ಕೆ ಸೂಕೊರ್ಪೆ ನಮ್ಮ ಪಕ್ಷ ಸರ್ಕಾರ ಬಂದದೆ ನಿಖಲ ಇಲ್ಲ ನಿಖಲ ಬೆಳಗಿಸಬ ಬೆಳಕು ಕೊರ್ಪ ನನ್ಪಡ ಕಾರ್ಯಕ್ರಮ ಬಂದது. ಇನ್ನು ನಮ್ಮ ಇಲ್ಲಿ ಬೆಳಗಿನ ಒಂದು ಕಾರ್ಯಕ್ರಮ ಆತ ನಮ್ಮ ವಿಚಾರ ಪಡೆದು ಲಾಸ್ಟ್ ಗೃಹಲಕ್ಷ್ಮಿ ಅಕ್ಕನಕ್ಕಲು ತಿಳಿತೊಂದುಲ್ಲೇರು ನನಗೆ ಗೃಹಲಕ್ಷ್ಮಿದ ಕಾರ್ಯಕ್ರಮದ ಬಗ್ಗೆ ಬೇರೆ ಏಪ ಪಾತಿರುವುದು. ಗೃಹಲಕ್ಷ್ಮಿ ಯೋಜನೆ ಒಂಜಿ ಅಕ್ಕನ ಇಲ್ಲಡೆಗೆ ಯಜಮಾಂತಿಗೆ 2000 ಕೊರ್ಪುಡ ಕಾರ್ಯಕ್ರಮ. ಇನ್ನು 8 ತಿಂಗಳು 14,000 ರೂಪಾಯಿ ಇತ್ತರೆ ಬತ್ತದ ಆತನ 14,000 ರೂಪಾಯಿ ಎನ್ನ ಅಕ್ಕನಕ್ಕಳಿಗೆ ಇಲ್ಲದ ಯಜಮಾಂತಿಗೆ ಮಾತ್ರ ಬರ್ಪಣಂಚಿನ ಶಕ್ತಿ ಆದರು. ನಮ್ಮ ಅಕ್ಕನಕ್ಕಳೆ ಬಾರಿ ಸಂಭ್ರಮಡು ಗೌರವಡು ಅಭಿಮಾನುಡು ಇನಿ ಕಂಡೆನಡೆ ಪೊಳುಪುಗು ಫೋಣಗ ದುಡ್ಡು ಕಾಣದೆ ಸ್ವತಂತ್ರವಾದ ಇನ್ನು ಸ್ವಾಭಿಮಾನಿಯಾದ ಪರಾವಲಂಬಿ ಆವ ಅಂದೆ ಬದುಕುನಂಚಿನ ಶಕ್ತಿ ಕೊಡ್ತಾರ ಆ ಕಾಂಗ್ರೆಸ್ ಪಕ್ಷ ಸರ್ಕಾರ ನಮ್ಮ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ನಮ್ಮ ವಿಚಾರ ನಮ್ಮ ಅರ್ಥಮಂತಂದು ಇನಿ ದಾನಾತ್ರ ಬಂಡ ಒಂಜಿ ಕಾಲಡು ಬೊಲ್ಪು ಕಂಡನೆ ಪೋಣಗ ಬುಡದಿ ಒಂಜಿ ಸಾವಿರ ಕೊರಡದ ಬಂಡ ದುಡ್ಡು ಇದ್ದಿನಾಂಡ ಕಂಡನ ಮೋನೆ ಎಲ್ಲಿ ಆಪಣೆ ದುಡ್ಡು ಕೊರಗಿನಾಂಡ ಬುಡದಿನ ಮೋನೆ ಮಲ್ಲ ಆಪಣೆ ಆ ಒಂಜಿ ಸಂದರ್ಭ ಇತ್ತಂಡೆ ಇತ್ತದಾನೆ ಆತಂಡೆ. ಇನಿ 2000 ತಿಕ್ಕುನ ಮುಖಾಂತರ ಕಂಡಣೆ ಬುಡದಿ ಜೋಕುಲು ಒಟ್ಟಿಗೆ ಸಂಭ್ರಮಿಸೋದು ಸುಖ ದಾಂಪತ್ಯ ಜೀವನಕ್ಕೆ ಅವಕಾಶ ಕೊಡ್ತಾರ ಕಾಂಗ್ರೆಸ್ ಪಕ್ಷ ಸರ್ಕಾರ ನಮ್ಮ ಪಕ್ಷ ಸರ್ಕಾರ ನಮ್ಮ ವಿಚಾರ ಪಂಡಂದು. ಇನಿ ಒಂಜೇ ಒಂಜಿ ಪಾತ್ರ ಮುರಾಣಿ ಟಿವಿ ಮಾಧ್ಯಮದ ಎನ್ನ ಮಾತ ವೋಟರ್ಸ್ ನಡೆ ಪೋಣಗ ಒಂಜಿ ಪ್ರಾಯದ ಅಜ್ಜಿ ಪನ್ಪೇರಿ ನನಗೆ ಮಗಳಿಲ್ಲ ಮಕ್ಕಳಿಲ್ಲ ತೀರಿ ಹೋಗಿದ್ದಾರೆ, ನನಗೆ ಗಂಡ ಇಲ್ಲ ತೀರಿ ಹೋಗಿದ್ದಾರೆ, ನಾನು ಒಬ್ಬಂಟಿ ಹೆಂಗಸು ಮನೆಯಲ್ಲಿರುವುದು, ನನ್ನನ್ನು ಸಾಕುವುದು ಸಿದ್ದರಾಮಯ್ಯ, ನನ್ನನ್ನು ಸಾಕುವುದು ಸಿದ್ದರಾಮಯ್ಯ ಏರು ಪನ್ಪುಡೆ ಒಂಜಿ ಪ್ರಾಯದ ಪೊಂಜೋ ಪನ್ಪುಡೆ ಆಲೋಚನೆ ಸತ್ಯವಾಯಿನ ವಿಚಾರ. ದಾಯಿ ಅರಿ ಬರ್ಪುಡು ದುಡ್ಡು ಬರ್ಪುಡು ಕರೆಂಟ್ ಫ್ರೀ ಅಪ್ಪ ಏರು ಸಾಂಕುಡೆ ಸಿದ್ದರಾಮಯ್ಯರ ನನ್ಪುಡ ವಿಚಾರ. ಆ ಪೊಂಜೋ ಪನ್ನದಿತ್ತನ ಬಹುಶಃ ಆ ಒಂಜಿ ಪೊಂಜೋನ ವಿಚಾರ ಅತ್ತಿ ಇಡೀ ಕರ್ನಾಟಕ ರಾಜ್ಯದ ಬಡವರ್ನ ದುರ್ಬಲ ವರ್ಗದ ಪರಿಷ್ಠ ಜಾತಿ ಪರಿಷ್ಠ ಪಂಗಡ ಅಲ್ಪಸಂಖ್ಯಾತ ಇನಿ 3 ವರ್ಷ ಸರಿಯಾದ ಒಡಸುವ ತಾಕತ್ತಿತ್ತರ ಜನಕುಲು ಎರಳಿರ ಅಕ್ಕಲ ಮಾತ್ರಲ ಅಭಿಪ್ರಾಯ ಒಂಜೆ ಅವು ಸಿದ್ದರಾಮಯ್ಯರು ಇನಿ ಕೊರ್ಪುಡ ಕಾರ್ಯಕ್ರಮ ಆಯನದಾರ ಹೆಚ್ಚದಾನ ಪಾತ್ರ ಪಾಂದೆ ಇನಿ ಮಾತ್ರ ಒಗ್ಗಟ್ಟಾದ ಒಟ್ಟುಗಾದ ನಾವು ಮಾತಿರಲ ಎಲ್ಲ ನಡಪನ ಚುನಾವಣೆ ಎಲ್ಲ ಎಲ್ಲ ರಡ್ಡೇ ದಿನ ಇಪ್ಪಣೆ ಶುಕ್ರವಾರ ದಿನ ತಾಣಿ ಪವಿತ್ರವಾದ ಶುಕ್ರವಾರ ದಿನ ಆ ದಿನತ್ತ ಪಾವಿತ್ರ್ಯದ ಅರ್ಥವಂತಂದು ಮಾತೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ಕೊರ್ಪಡ ಕೆಲಸ ದಿಕ್ಕಲು ಮಾತೆಲ್ಲ ಮನ್ಪೊಡು ಆ ಮೂಲಕ ನಾವು ಶಕ್ತಿವಂತರಾದ ಬದುಕೊಡು ಅನ್ಪಡ ವಿಚಾರ ಬಣ್ಣದ ಎರಡು ಮಾತ್ರ ಅಂತವೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬಾ ಚೆನ್ನಾಗಿದೆ.
It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.